ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜೀವನ್ ಮಾತಾಡ್ತಿದ್ದೀನಿ. ಇವತ್ತು ನಾವೆಲ್ಲಿದ್ದೀವಿ ಅಂದರೆ ಮುತ್ತತ್ತಿ ಮುತ್ತುರಾಯ ಸ್ವಾಮಿ ದೇವಸ್ಥಾನ. ನಾವು ಹಿಂದೆಗಡೆ ಏನು ನೋಡ್ತಾ ಇದ್ದೀವಿ, ಇದು ಶ್ರೀ ಸ್ವಾಮಿಯವರ ದೇವಸ್ಥಾನವಾಗಿದೆ.
ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜಂ ವಾನರಯೋಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ವೀಕ್ಷಕರೇ, ಯಾರಿಗೆ ಆಂಜನೇಯ ಅಂದರೆ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಆಂಜನೇಯ ಅಂದರೆ ಒಂದು ಭಕ್ತಿ, ಇಷ್ಟ ಹಾಗೂ ಶ್ರದ್ಧೆ. ವೀಕ್ಷಕರೇ, ಶನಿವಾರ ಬಂತು ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಜನವೋ ಜನ ಸೇರ್ತಾರೆ. ಈ ಸ್ವಾಮಿಯು ಭಕ್ತಾನುಗ್ರಹಿಯಾಗಿದ್ದಾನೆ. ಭಕ್ತರಿಗೆ ಕೇಳಿದ ವರಗಳನ್ನು ಕೊಡುವುದರಲ್ಲಿ ಈತ ಎತ್ತಿದ ಕೈ. ವೀಕ್ಷಕರೇ, ಆಗಲೇ ಹೇಳ್ದಂಗೆ ಇವತ್ತು ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಮುತ್ತತ್ತಿಯ ಮುತ್ತುರಾಯ ಸ್ವಾಮಿ ದೇವಸ್ಥಾನ. ವೀಕ್ಷಕರೇ, ಮುತ್ತತ್ತಿ ಕರ್ನಾಟಕ ರಾಜ್ಯ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿಯಲ್ಲಿರುವ ಮುತ್ತತ್ತಿ ಶ್ರೀ ಆಂಜನೇಯ ಸ್ವಾಮಿಯವರ ಪ್ರಸಿದ್ಧ ಯಾತ್ರಾ ಸ್ಥಳ ಹಾಗೂ ಪ್ರವಾಸಿಗಳ ತಾಣವಾಗಿದೆ. ಇಲ್ಲಿ ಕಾವೇರಿ ನದಿಯ ಹರಿವಿನ ಸುಂದರ ಪ್ರಕೃತಿ ಸೌಂದರ್ಯದೊಂದಿಗೆ ಕಂಗೊಳಿಸುತ್ತಿರುವ ಚಿಕ್ಕ ಗ್ರಾಮವೇ ಮುತ್ತತ್ತಿ. ಮುತ್ತತ್ತಿಯ ಮುತ್ತುರಾಯ ಸ್ವಾಮಿ ಇಲ್ಲಿ ಬಂದು ನೆಲೆಸಿದ್ದು ಹೇಗೆ ಅಂದರೆ ವೀಕ್ಷಕರೇ, ರಾಮಾಯಣ ಕಾಲದಲ್ಲಿ ಶ್ರೀರಾಮಚಂದ್ರ ಪ್ರಭು ಲಂಕಾಧಿಪತಿ ರಾವಣನನ್ನು ಕೊಂದು ವಿಭೀಷಣನಿಗೆ ಪಟ್ಟ ಕಟ್ತಾರೆ. ತಂದೆ ಶ್ರೀರಾಮಚಂದ್ರ ಪ್ರಭು, ತಾಯಿ ಸೀತಾಮಾತೆ, ಲಕ್ಷ್ಮಣ ಮತ್ತು ಆಂಜನೇಯರ ಸಮೇತವಾಗಿ ಲಂಕೆಯಿಂದ ಅಯೋಧ್ಯೆಗೆ ಹಿಂತಿರುಗುತ್ತಾರೆ. ವೀಕ್ಷಕರೇ, ಹೋಗುವಾಗ ಬಸವನ ಬೆಟ್ಟ ಅರಣ್ಯ ಪ್ರದೇಶದ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತು ಒಂದು ದಿನ ಇಲ್ಲಿಯೇ ತಂಗಿ ಹೋಗಲು ನಿರ್ಧರಿಸುತ್ತಾರೆ. ಮರುದಿನ ಬೆಳಗ್ಗೆ ಕಾವೇರಿ ನದಿ ತೀರದಲ್ಲಿರುವ ತಿರುಗಣಿ ಮಡುವಿನಲ್ಲಿ ಕುಳಿತು ತಾಯಿ ಸೀತಾಮಾತೆಯು ಸ್ನಾನ ಮಾಡುವಾಗ ಸೀತಾಮಾತೆಯ ಮುತ್ತಿನ ಮೂಗುತಿಯು ಕಾವೇರಿ ನದಿಯಲ್ಲಿ ಬಿದ್ದು ಹೋಗಿರುವುದಾಗಿ ಅಲ್ಲೇ ಇದ್ದ ಶ್ರೀರಾಮಚಂದ್ರ ಪ್ರಭುಗಳಿಗೆ ತಿಳಿಸುತ್ತಾಳೆ. ಅಲ್ಲೇ ಇದ್ದ ಹನುಮಂತನನ್ನು ಕರೆದು ನೀರಿನಲ್ಲಿದ್ದ ಮೂಗುತಿಯನ್ನು ಹುಡುಕಿಕೊಡಲು ಶ್ರೀರಾಮಚಂದ್ರ ಪ್ರಭು ಹೇಳುತ್ತಾರೆ. ಅವರ ಆಜ್ಞೆಯಂತೆಯೇ ಆಂಜನೇಯ ಸ್ವಾಮಿಯವರು ತನ್ನ ಬಾಲವನ್ನು ನೀರಿನಲ್ಲಿ ತಿರುಗಿಸಿ ನೀರಿನಲ್ಲಿ ಕಳೆದು ಹೋದ ಮುತ್ತಿನ ಮೂಗುತಿ ಕಾಣಿಸಿದಾಗ ಹನುಮಂತನು ಮೂಗುತಿಯನ್ನು ಸೀತಾಮಾತೆಗೆ ನೀಡಿದನು. ಹನುಮಂತ ಬಾಲವನ್ನು ನೀರಿನಲ್ಲಿ ತಿರುಗಿಸಿದ ರಭಸಕ್ಕೆ ಆ ಜಾಗದಲ್ಲಿ ಇಂದಿಗೂ ಕಾವೇರಿ ನದಿಯ ನೀರು ಒಂದು ಸುತ್ತು ತಿರುಗಿ ಹೋಗುತ್ತದೆ. ಆ ಕಾರಣದಿಂದ ಈ ಸ್ಥಳಕ್ಕೆ ತಿರುಗಣಿ ಮಡುವು ಎಂದು ಕರೆಯುತ್ತಾರೆ. ಶ್ರೀ ಹನುಮಂತ ಸ್ವಾಮಿಯವರು ಸೀತಾಮಾತೆಗೆ ಮುತ್ತಿನ ಮೂಗುತಿಯನ್ನು ಬಾಲದಲ್ಲಿ ಎತ್ತಿಕೊಟ್ಟ ಕಾರಣವಾಗಿ ಸೀತಾಮಾತೆ ದೇವಿಯು ಶ್ರೀ ಆಂಜನೇಯ ಸ್ವಾಮಿಯವರನ್ನು ಹೊಸ ನಾಮಕರಣ ಮಾಡುತ್ತಾರೆ. ಏನಂದರೆ ಮುತ್ತಿನ ಮೂಗುತಿಯನ್ನು ಎತ್ತಿಕೊಟ್ಟ ನಿನಗೆ ಮುತ್ತತ್ತ ರಾಯನೆಂದು ಪ್ರಸಿದ್ಧವಾಗಲಿ ಎಂದು ನಾಮಕರಣ ಮಾಡುತ್ತಾರೆ. ಅಂದಿನಿಂದ ಇಂದಿನವರೆಗೂ ಶ್ರೀ ಆಂಜನೇಯ ಸ್ವಾಮಿಯವರು ಮುತ್ತೆತ್ತರಾಯ ಎಂದು ಕರೀತಾರೆ ವೀಕ್ಷಕರೇ. ಈಗಲೂ ಶ್ರೀ ವೀರಾಂಜನೇಯ ಸ್ವಾಮಿಯವರು ಮುತ್ತೆತ್ತರಾಯನೆಂದು ಪ್ರಸಿದ್ಧಿಯಾಗಿ ಇಲ್ಲಿ ಬರುವ ಭಕ್ತರ ಸಂಕಷ್ಟ ಅದೇನೇ ಇರಲಿ ಕ್ಷಣ ಮಾತ್ರದಲ್ಲಿ ನಿವಾರಣೆ ಮಾಡಿ ಅವರಿಗೆ ಸತ್ಫಲಗಳನ್ನು ಕೊಟ್ಟು ಕಾಪಾಡ್ತಿದ್ದಾನೆ ವೀಕ್ಷಕರೇ. ವೀಕ್ಷಕರೇ, ನಾವೀ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಕಾವೇರಿ ನದಿಯಲ್ಲಿ ಮಿಂದು ತಾಯಿಯನ್ನು ನಮಸ್ಕಾರ ಮಾಡಿಕೊಂಡು ಸ್ವಾಮಿಯವರ ದರ್ಶನಕ್ಕಂತ ಹೊರಟು. ನಾವು ಹೊರಟಬೇಕಾದ್ರೆ ರಾಜಬೀದಿಯಲ್ಲಿ ಎಷ್ಟೊಂದು ಆ ಕಡೆ ಈ ಕಡೆ ಅಂಗಡಿಗಳು, ಆಟೋ ಸಾಮಾನುಗಳು ಎಲ್ಲ ಇಕ್ಕಿದ್ರು. ಅದನ್ನು ನೋಡಿಕೊಂಡು ಹಾಗೆಯೇ ಸ್ವಾಮಿಗೆ ಬೇಕಾದ ಪೂಜಾ ಸಾಮಗ್ರಿಗಳನ್ನು ಅಲ್ಲಿ ಪರ್ಚೇಸ್ ಮಾಡಿಕೊಂಡ ವೀಕ್ಷಕರೇ. ಈಗ ನೋಡ್ತಿದ್ದೀರಲ್ಲ, ಈ ಅಂಗಡಿಯಲ್ಲಿ ನಾವು ಪರ್ಚೇಸ್ ಮಾಡಿಕೊಂಡು ಇಲ್ಲಿಂದ ಸ್ವಾಮಿಯವರ ದರ್ಶನಕ್ಕೆ ಹೊರಟು ನಿಂತ ವೀಕ್ಷಕರೇ. ಆಂಜನೇಯ ಮತಿಪಾಟಲಾನನಂ ಕಾಂಚನಾದ್ರಿ ಕಮಲೀಯ ವಿಗ್ರಹಂ ಪಾರಿಜಾತ ತರು ಮೂಲ ವಾಸಿನಂ ಭಾವಯಾಮಿ ಪವಮಾನಂದನಂ ಅಂಜನಾನಂದನಂ ವೀರಂ ಜಾನಕಿ ಶೋಕನಾಶನಂ ಕಪೀಶ ಮೋಕ್ಷಹಂತಾರಂ ಒಂದೇ ಲಂಕಾ ಭಯಂಕರಂ. ವೀಕ್ಷಕರೇ, ಆಂಜನೇಯ ಸ್ವಾಮಿ ಅಂದರೆ ನಿರ್ಭಯ, ಅಂದರೆ ಯಾರು ಭಯದಲ್ಲಿರ್ತಾರೋ ಅವರಿಗೆ ಸ್ವಾಮಿ ಅಭಯವನ್ನು ಕೊಡ್ತಾನೆ ವೀಕ್ಷಕರೇ.
ಬನ್ನಿ, ಇದರ ವಿಶೇಷಗಳ ಬಗ್ಗೆ ಅರ್ಚಕರಾದಂತಹ ಜೀವನ್ ಅವರ ಹತ್ರ ತಿಳ್ಕೊಳ್ಳೋಣ.
ಪುರಾತನ ಕಾಲದ ದೇವಸ್ಥಾನ ಇದು. ಮುಂದೆಗಡೆ ಇನ್ನೊಂದು ಪಾದಧಾರೆ ಅಂತ ಇದೆ, ಅಲ್ಲಿ ಪಾದ ಊರಿರೋದು. ಸ್ವಾಮಿ ಬಂದು ಇಲ್ಲಿ ನೆಲೆಗೊಟ್ಕೊಂಡಿರೋದು. ಶನಿವಾರ ಭಾನುವಾರದಲ್ಲಿ ಮಾಮೂಲಿ ತುಂಬಾ ರಶ್ ಇರ್ತಾರೆ, ವಿಶೇಷವಾಗಿ ಅಲಂಕಾರ ಇರ್ತೈತೆ, ಪೂಜಾ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಶ್ರಾವಣದಲ್ಲಿ ಜಾತ್ರಾ ಮಹೋತ್ಸವ ಮಾಡ್ತೀವಿ. ಮೊದಲನೇ ಶ್ರಾವಣ ಮಾಡ್ತೀವಿ, ಜಾತ್ರೆ ಮಾಡ್ತೀವಿ, ಶ್ರಾವಣನೂ ಮಾಡ್ತೀವಿ. ಇವರು ಆಂಜನೇಯನ ಬಂಟರು, ಇವರು ಮರಿಗಡ್ದು ಸೇವೆ ಮಾಡ್ತಾರೆ. ಇವ್ರಿಗೆ ಮಾಮೂಲಿ ಸಿಹಿಯನ್ನ, ಕೇಸರಿ ಬಾತು, ಪುಳಿಯೋಗರೆ ಆ ಥರ ಮಾಡಿ ಇವ್ರ ನೈವೇದ್ಯ. ಅಂದ್ರೆ ಇದನ್ನ ಹರಕೆ ಮಾಡ್ಕೊಂಡು ಹೋಗ್ಬೇಕು. ಈಗ ಏನಾರ ಒಂದು ಕೆಲಸ ಆಗ್ಬೇಕು ಅಂದ್ರೆ ಒಂದು ಹರಕೆ ಮಾಡ್ಕೊಂಡು ಹೋದ್ರೆ ಏನಾರ ಒಂದು ಆಗ್ತದೆ.
ವೀಕ್ಷಕರೇ, ಇಲ್ಲಿ ಸ್ವಾಮಿ ನಿರಾಯುಧನಾಗಿದ್ದಾರೆ. ಅಂದರೆ ಕೈಯಲ್ಲಿ ಗದೆ ಇರಲ್ಲ, ಎಡಗೈ ಅಭಯ ಹಸ್ತ ಹಿಡ್ಕೊಂಡು ಬಲಗೈಯನ್ನು ಮುಷ್ಟಿ ಮಾಡಿಕೊಂಡು ಆ ಮೂಗುತಿ ಹಿಡ್ಕೊಂಡಿರೋ ಭಂಗಿಯಲ್ಲಿ ಸ್ವಾಮಿ ಇಲ್ಲಿ ನಮಗೆಲ್ಲ ದರ್ಶನ ಕೊಡ್ತಾರೆ ವೀಕ್ಷಕರೇ.
ಇಲ್ಲಿ ಇನ್ನೊಂದು ಸಂಪ್ರದಾಯ ಇದೆ. ಅದೇನೆಂದರೆ, ಮಕ್ಕಳು ಯಾರನ್ನ ಭಯ ಬಿದ್ದರೆ ಅಥವಾ ಬರುವಾಗ ಯಾವುದನ್ನ ಒಂದು ಭಯ ಕಾಡ್ತಿದ್ರೆ, ಜೀವನದಲ್ಲಿ ಯಾವುದೋ ದುಷ್ಟಶಕ್ತಿಗಳ ಒಂದು ಕಾಟ ಇದ್ದರೆ ವೀಕ್ಷಕರೇ, ಈ ಸ್ವಾಮಿ ಹತ್ರ ಬಂದು ಒಂದೇ ಒಂದು ತಾಯ್ತ ಕಟ್ಟಿಸ್ಕೊಂಡ್ರೆ ಸಾಕು, ಆ ಭಯ ನಿವಾರಣೆ ಆಗುವಂಥ ಒಂದು ಪ್ರತೀತಿ ಇಲ್ಲಿದೆ ವೀಕ್ಷಕರೇ.
ಐಶ್ವರ್ಯಾರ್ಥಂ ಆರೋಗ್ಯಾರ್ಥಂ ಮಾಂಗಲ್ಯಾರ್ಥಂ ಶ್ರೀ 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 ಮುತ್ತತ್ತರಾಯ ಸಿದ್ಧಿರಸ್ತು. ಓಂ ಪರಿಹಸ್ತನಂತರಾಜಾಯ ಸರ್ವಭಕ್ತಂ ಪುನರ್ವಸುಂ ತದ್ವಂದ. ಓಂ ಶಾಂತಿ ಶಾಂತಿ ಶಾಂತಿಃ. ತತ್ಸಂಗ್ರಣಹೇ ಗಾತಂ ಹಿಗ್ನಾಯ ಗಾತಂ ಹಿಗ್ನಪ್ರದಹೇ ದೈವೀ ಶಕ್ತಿರಸ್ತು ಮಹಾಸುಕ್ಷರ್ಮಾನುಷ್ಯೇಭ್ಯಃ.
ಸ್ವಾಮಿಯವರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದರೆ ಸ್ವಾಮಿಯವರ ಎಡಗಡೆ ದೊಡ್ಡ ದೇವರು ಅಂತ ಎರಡು ವಿಗ್ರಹಗಳು ಕಾಣಿಸುತ್ತೆ ವೀಕ್ಷಕರೇ. ಈ ವಿಗ್ರಹಕ್ಕೆ ಮುತ್ತತ್ತಿಯಲ್ಲಿ ನಡೆಯುವಂತಹ ಎಲ್ಲ ಬಲಿಗಳನ್ನು ಈ ವಿಗ್ರಹಕ್ಕೆ ಕೊಡ್ತಾರೆ ವೀಕ್ಷಕರೇ.
ಖ್ಯಾತನ ಭೂತನು ಕೇಳದ ರಾಯ ಮಂತ್ರಿ ಯೇಸುವೇ ನಿಮಗಿರಲಿ. ಉಕ್ಕಿನ ಕಂಬದಲ್ಲಿ ಕರೆದರೆ ಓ ಎಂದೇ.
ವೀಕ್ಷಕರೇ, ಇಲ್ಲಿರೋ ದೊಡ್ಡ ದೇವರು ಅಂದರೆ ಕರಿಯಣ್ಣ ಕೆಂಚಣ್ಣಕ್ಕೆ ಮನೆಗೂ ಸೇವೆ ಕೊಡ್ತಾರೆ. ಅಂದರೆ ಮುತ್ತತ್ತರಾಯನಿಗೆ ಇಲ್ಲಿ ಸಿಹಿ ಊಟವನ್ನು ಉಣಬಡಿಸಿದ್ರೆ ಈ ದೇವರಿಗೆ ಖಾರದ ಊಟವನ್ನು ಉಣಬಡಿಸ್ತಾರೆ ವೀಕ್ಷಕರೇ. ಈ ದೇವರುಗಳ ಹಿನ್ನೆಲೆ ನೋಡೋದಾದರೆ ವೈಕುಂಠದಲ್ಲಿ ಮಹಾವಿಷ್ಣುವನ್ನು ನೋಡಲು ಬ್ರಹ್ಮನ ಮಾನಸಪುತ್ರರು ಬರ್ತಾರೆ ವೀಕ್ಷಕರೇ. ಆ ಬ್ರಹ್ಮನ ಮಾನಸಪುತ್ರರನ್ನು ಈ ಜಯ ವಿಜಯರು ದ್ವಾರಪಾಲಕರು ತಡೀತಾರೆ. ಅದರಿಂದ ಕುಪಿತಗೊಂಡ ಬ್ರಹ್ಮ ಮಾನಸಪುತ್ರರು ಅವರಿಗೆ ಶಾಪ ಕೊಡ್ತಾರೆ ವೀಕ್ಷಕರೇ, ಭೂಲೋಕದಲ್ಲಿ ನೀವು ರಾಕ್ಷಸರಾಗಿ ಕಳೆಯಿರಿ ಅಂತ. ಜಯ ವಿಜಯರಿಗೆ ಕೊಟ್ಟ ಶಾಪ ಮುಗಿದ ತಕ್ಷಣ ಅವರು ತಿರ್ಗಾ ವೈಕುಂಠಕ್ಕೆ ಬರ್ತಾರೆ. ಆದರೆ ಅವರ ರಾಕ್ಷಸ ಗುಣಗಳು ಹೋಗಿರಲ್ಲ ವೀಕ್ಷಕರೇ. ಆಗ ಮಹಾವಿಷ್ಣುವು ವೆಂಕಟೇಶ್ವರ ಅವತಾರವನ್ನು ತಾಳಿರ್ತಾರೆ. ವೆಂಕಟೇಶ್ವರರು, ಸರಿ ನೀವಿಬ್ಬರು ಈ ಥರ ಇದ್ದೀರಲ್ಲ, ಸರಿ ನನ್ನ ಜೊತೆಗೆ ಒಂದು ಭಕ್ತಾದಿ ಮನೆಗೆ ಒಂದು ಸೇವೆ, ಹರಿಸೇವೆಗೆ ಬನ್ನಿ ನನ್ನ ಜೊತೆ ಅಂತ ಕರ್ಕೊಂಡು ಹೋಗ್ತಾರೆ ವೀಕ್ಷಕರೇ. ಆಗ ಇವರಿಬ್ಬರು ಬಂದಾಗ ಎಡೆಯಲ್ಲಿ ಇಟ್ಟಿದ್ದಂತಹ 7 ಕೊಪ್ಪರಿಕೆ ಅನ್ನ, 7 ಕೊಪ್ಪರಿಕೆ ಸಾರನ್ನು ಇವರಿಬ್ಬರೇ ತಿಂದು ಮುಗಿಸ್ತಾರೆ ವೀಕ್ಷಕರೇ. ಇದನ್ನು ನೋಡಿ ಭಯಭೀತರಾದ ವೆಂಕಟೇಶ್ವರ, ನಾನು ನಿಮ್ಮನ್ನು ಸಾಕಲಾರೆ ಎಂದು ಕಾವೇರಿ ನದಿಯ ಉದ್ದಕ್ಕೆ ನೀವು ಹೋಗಿ ಅಲ್ಲಿ ನಿಮಗೆ ಬೇಕಾದ ಆಹಾರವು ಸಿಗುತ್ತೆ ಅಂತ ವೆಂಕಟೇಶ್ವರ ಹೇಳಿ ಕಳಿಸ್ತಾರೆ ವೀಕ್ಷಕರೇ. ಇವರಿಬ್ಬರು ಅದೇ ನದಿಯಲ್ಲಿ ನಡ್ಕೊಂಡು ಬರ್ತಾ ಇರಬೇಕಾದ್ರೆ ನದಿಯ ದಡದಲ್ಲಿ ದಪ್ಪಗೆ ಪೈಲ್ವಾನ್ ಥರ ಒಬ್ಬ ಕುಳ್ಳ ಕೂತಿರ್ತಾನೆ ವೀಕ್ಷಕರೇ. ಓ, ಇದೇ ನನ್ನ ಆಹಾರ ಅಂತ ಅಂದ್ಕೊಂಡು ಅವರು ಅವ್ರನ್ನ ತಿನ್ನೋಕ್ಕೆ ಬರ್ತಾರೆ. ಅಲ್ಲಿ ಕುಂತಿದ್ದ ಮಾರುತಿ ನೋಡಿ ಅವರನ್ನು ಅಲ್ಲೇ ಇರುವಂಥ ಅಕ್ಕೆ ಮರಕ್ಕೆ ಕಟ್ಟಾಕ್ತಾರೆ ವೀಕ್ಷಕರೇ. ಆ ಕಟ್ಟಾಕಿದ ತಕ್ಷಣ ಇವರಿಬ್ಬರು ಬಡ್ಕೊತಾರೆ, ದಯವಿಟ್ಟು ನನ್ನ ಬಿಟ್ಬಿಡಿ ಅಂದಾಗ ಆಗ ಕೇಳ್ತಾರೆ, ಯಾರು ನೀವು ಅಂತ ಆಂಜನೇಯ ಸ್ವಾಮಿ ಕೇಳಿದಾಗ ಆಗ ಹೇಳ್ತಾರೆ, ಹಿಂಗೆ ವೈಕುಂಠದಿಂದ ನಾವಿಬ್ಬರು ಈ ಥರ ಆಗಿದ್ದೀವಿ, ಈ ಥರ ಬಂದಿದ್ದು ನಿಮಗೆ ಊಟಕ್ಕೋಸ್ಕರ ಹರಸಿ ಬಂದು ನಿಮ್ಮನ್ನ ನುಂಗೋಕ್ಕೋಸ್ಕರ ಬಂದಿದ್ದು, ಆದರೆ ಅಲ್ಲಿ ನೀವೇ ನಮ್ಮನ್ನು ಕಟ್ಟಾಕಿದ್ದೀರಾ ಅಂತ ಹೇಳಿದಾಗ ಆಂಜನೇಯ ಸ್ವಾಮಿ ಕರಗಿ ಮುತ್ತುರಾಯ ಸ್ವಾಮಿಯು ಅವರಿಗೆ ಬರುವಂತಹ ಪೂಜೆಯಲ್ಲಿ ಅರ್ಧ ಭಾಗವನ್ನು ಇವರಿಗೆ ಕೊಡ್ತಾರೆ. ಈಗಲೂ ಈ ಸ್ವಾಮಿಯವರಿಗೆ ಖಾರ ನೈವೇದ್ಯವನ್ನು ಮಾಡಿ, ಆಂಜನೇಯನಿಗೆ ಸಿಹಿ ನೈವೇದ್ಯವನ್ನು ಮಾಡಿ ಏನೇ ಕೇಳ್ಕೊಂಡ್ರು ಇವರಿಬ್ಬರು ಹೋಗಿ ಯಾವುದೇ ಮನೆ ಆಗಲಿ, ಸೂತ್ಕದ ಮನೆ ಆಗಲಿ ಅಥವಾ ಯಾವುದೇ ಮನೆ ಆದ್ರೂ ಇವರಿಬ್ಬರು ನುಗ್ಗಿ ಆ ಸೂತ್ಕ ಆ ಕಷ್ಟವನ್ನು ಪರಿಹಾರ ಮಾಡ್ತಾರೆ ಅನ್ನೋದು ಇಲ್ಲಿನ ಒಂದು ಪ್ರತೀತಿ ವೀಕ್ಷಕರೇ.
ಹಾಗೆ ಇನ್ನೊಂದು ವಿಚಾರ, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಮನೆ ದೇವರು ಇದಾಗಿದೆ ವೀಕ್ಷಕರೇ. ಈಗಲೂ ಅವರ ವಂಶಸ್ಥರು ಇಲ್ಲಿ ಭೇಟಿ ಕೊಡುವುದು ಪ್ರತೀತಿಯಾಗಿ ಬಂದಿದೆ. ವೀಕ್ಷಕರೇ, ಅಭಿ ದಾಸಪ್ಪ ಅವರು ನಮ್ಮ ವಿಡಿಯೋ ಇಷ್ಟು ಚೆನ್ನಾಗಿ ಬರೋದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ.
ಈಗ ಇಲ್ಲಿ ನೋಡ್ತಿರೋದು ಇದು ವೀರಭದ್ರ ಸ್ವಾಮಿ ದೇವಸ್ಥಾನ. ಆಂಜನೇಯ ಸ್ವಾಮಿ ಗರ್ಭಗುಡಿ ಮುಂದೆನೇ ಇದೆ ವೀಕ್ಷಕರೇ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಆಂಜನೇಯಗೋಸ್ಕರ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ವೀಕ್ಷಕರೇ.